ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. ನಾನಿವತ್ತು ಮ್ಯಾಂಗ್ಳೂರಿನ ಶೈಲಿಯಲ್ಲಿ ಹೆಸರುಕಾಳಿನ ಜ್ಯೂಸ್ ಮಾಡ್ತಿದ್ದೇನೆ. ಅದು ಇವತ್ತು ಅಂದರೆ ಬೇಸಿಗೆಗೆ ಪರ್ಫೆಕ್ಟ್ ಡ್ರಿಂಕ್ ಅಂತ ಹೇಳ್ಬೋದು ಹೆಸರುಕಾಳಿನ ಜ್ಯೂಸು. ಬೇಸಿಗೆಗೆ ತುಂಬ ಬಿಸಿಲಿನ ದಾಹಕ್ಕೆ ತುಂಬ ಕೂಲಾಗಿ ಆಗೋ ಸಿಹಿ ಡ್ರಿಂಕ್ ಹೆಸರುಕಾಳಿನ ಜ್ಯೂಸ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಹೀಟ್ ಆಗಿದೆ ಬಾಡಿ, ಅದನ್ನು ತಂಪು ಮಾಡಬೇಕಾದ್ರೆ ಹೆಸರುಕಾಳಿನ ಜ್ಯೂಸ್ ಮಾಡಿ ತಕ್ಷಣಕ್ಕೆ ಮಾಡಿ ಕುಡಿಬೋದು. ಈಸಿ ರೆಸಿಪಿ ಅಂತ ಹೇಳ್ಬೋದು. ಎಲ್ಲರೂ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿ ಬರ್ತದೆ. ನಾನಂದರೆ 1 ಕಪ್ಪಷ್ಟು ಹೆಸರುಬೇಳೆ ತಗೊಂಡಿದ್ದೇನೆ. ಹೆಸರುಬೇಳೆಯನ್ನು ನಾವು ಸ್ವಲ್ಪ ಬಾಣಲೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು, ಸ್ವಲ್ಪ ಬ್ರೌನ್ ಕಲರ್ ಬರುವ ತನಕ, ಸ್ವಲ್ಪ ಗೋಲ್ಡನ್ ಗ್ರೀನಿಂದ ಸ್ವಲ್ಪ ಗೋಲ್ಡನ್ ಟೈಪ್ ಬರ್ತದೆ. ಇದು ಮ್ಯಾಂಗ್ಳೂರು ಸ್ಪೆಷಲ್ ಅಂತ ನಮ್ಮ ಮ್ಯಾಂಗ್ಳೂರಲ್ಲಿ ಉಡುಪಿ ಶೈಲಿಯಲ್ಲೆಲ್ಲ ಮಾಡ್ತಾರೆ ಇಂಥದ್ದು ಜಾಸ್ತಿ. ನಾವು ಇದನ್ನು ಮನೆಯಲ್ಲೇ ಮಾಡಿ ಕುಡಿಬೋದು ನಮಗೆ ಹೀಟ್ ಆದಾಗ. ಮತ್ತು ಇದರಲ್ಲೆಲ್ಲ ನ್ಯೂಟ್ರಿಯೆಂಟ್ಸ್ ಎಲ್ಲ ಜಾಸ್ತಿ ಇರ್ತದೆ, ನ್ಯೂಟ್ರಿಯೆಂಟ್ ಮತ್ತು ವಿಟಮಿನ್ಸ್ ಎಲ್ಲ ಜಾಸ್ತಿ ಉಂಟು ಇದರಲ್ಲಿ. ಗ್ರೀನ್ ಗ್ರಾಮ್ಸ್ ಅಂತ ಹೇಳ್ತಾರೆ ಜ್ಯೂಸು. ಅದನ್ನು ನಾನು ಫ್ರೈ ಆದ ನಂತರ ಸ್ವಲ್ಪ ನೀರು ಹಾಕಿ ಒಳ್ಳೆ ಮಾಡಿ ವಾಶ್ ಮಾಡಿಕೊಳ್ಬೇಕು. ಯಾಕಂದರೆ ಅದರಲ್ಲಿ ಕಸ ಕಡ್ಡಿ ಎಲ್ಲ ಜಾಸ್ತಿ ಇರ್ತದಲ್ಲ, ನಾವೀಗ ಫಸ್ಟ್ ಇಲ್ಲಿ ಅಂದರೆ ಅದು ವಾಶ್ ಮಾಡಿರೋದಿಲ್ಲ. ಅದನ್ನು ನಾನು ವಾಶ್ ಮಾಡಿದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಪೌಡರ್ ಮಾಡಿಕೊಳ್ಬೇಕು. ನೀರು ಹಾಕದೆ ಪೌಡರ್ ಮಾಡಿಕೊಳ್ಳಿ, ಆಗ ಪೇಸ್ಟ್ ಒಳ್ಳೆ ಆಗ್ತದೆ. ಮತ್ತು 1 ಕಪ್ಪಷ್ಟು ಬೆಲ್ಲ, ನೀವು ಎಷ್ಟು ಬೇಕು ಬೆಲ್ಲ ಅಷ್ಟು ತಗೊಳ್ಬೋದು. ನಾನು ಮತ್ತು 2 ಏಲಕ್ಕಿ ತಗೊಂಡಿದ್ದೇನೆ. ನೀವು ಏಲಕ್ಕಿ ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಳಿ. ಕೆಲವರಿಗೆಲ್ಲ ಮುಖಕ್ಕೆ ಹೊಡಿತದೆ ಅದು, ಏಲಕ್ಕಿ ಇಷ್ಟ ಆಗೋದಿಲ್ಲ. ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ನಮ್ಮ ಮ್ಯಾಂಗ್ಳೂರಿನ ಶೈಲಿಯಲ್ಲಿ ಹೆಸರುಕಾಳಿನ ಜ್ಯೂಸ್ ರೆಡಿಯಾಗಿದೆ. ತುಂಬ SummerDrink ಅಂತ ಹೇಳ್ಬೋದು. ಯಾರಿಗೆಲ್ಲ ಹೀಟ್ ಆಗ್ತದೆ ಬಾಡಿ ತುಂಬ, ಆಗ ಎಲ್ಲ ಇದನ್ನು ಮಾಡಿ ನೀವು ಸೇವನೆ ಮಾಡ್ಕೊಳ್ಬೋದು. ತುಂಬ ಅಂದರೆ ಟೇಸ್ಟಾಗಿ ಬರ್ತದೆ. ಇದನ್ನು ಒಂದ್ಸಲ ಎಲ್ಲರೂ ಟ್ರೈ ಮಾಡಿ. ನಮ್ಮ ಹೆಸರುಕಾಳಿನ ಜ್ಯೂಸ್ ರೆಡಿಯಾಗಿದೆ. ಬನ್ನಿ ಎಲ್ಲರೂ ಕುಡಿಯುವ, ಜ್ಯೂಸ್ ಮಾಡಿದ್ದೇನೆ ಕುಡಿಯುವ. ಯಾರಿಗೆಲ್ಲ ಹೆಸರುಕಾಳಿನ ಜ್ಯೂಸ್ ಇಷ್ಟ ಆಗಿದೆ, ಆಶಾಸ್ ಕಿಚನ್ ಸೀಕ್ರೆಟನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಇಷ್ಟ ಆದರೆ. Thank you.